ಕುಂಡ್ರಿ ಯಾರ
ಏ ಬಿಡು ಅಲೆ, ಅವ್ ಮೊದಲ ಸ್ವಾಂಡಿಗೆ ಹರಿತಾನ, ನೀನ್ ಸ್ವಾಂಡಿ ಹರಿ ನಾನು ಕುಂಡಿ ಹರಿದ ಏನ್ ಮಾಡ್ಲ?
ಯಪ್ಪ
ಅಲೆ ಮೊದಲ ನಾವು ನಾಲ್ಕು ಹಲಿ ಬಿದ್ದಾವ್.
ಇಲ್ಲಿ ಕುಂಡ್ರಿ ನೀವು.
ಏ ಬಿಡು ಅಲೆ. ಎಲ್ಲೆಲ್ಲಿಗೆ ಬತ್ತು ಲೆಕ್ಕ, ಏನ್ ಸುದ್ದಿ ಹೆಂಗ್ ಹಚ್ಚಾವೋ ಏನೋ. ಇವ್ನು ಹಿರಿ ಮನುಷ್ಯರೇ ಯಾಕೆ ಆದೇವತ್ತನ್ನ? ತಿಂಗಳಾಗ ಯಾವ್ದ್ರ ಒಂದು ಫಂಕ್ಷನ್ ಬಂದ ಬರ್ತೈತಿ, ಮದುವೆ ಬರ್ತೈತಿ, ಮುಂಜಿರ ಬರ್ತೈತಿ, ಕುಬುಸ ಜಾತ್ರೆ ನಾವು. ಏನ್ ಹಿರಿ ಮನುಷ್ಯ ಅನ್ಬೇಕ ಬಾ ಅನ್ನೋರ ಮತ್ತೆ ಹಂಗ.
ಮದ್ವಿ ಮಾಡಿದ ಒಂದ್ ಮನಿ
ಲೆಕ್ಕಕ್ ಯಾವಾಗಲೂ ಲೆಕ್ಕಕ್ಕೆ ಸುದ್ದಿರ್ಬೇಕು ನಾನು.
ಗೊತ್ತೈತ್ ನಡಿ.
ನೋಡವ್ ನೋಡ್ ಹೆಂಗ್ ಕೂತಾನ ಮದ್ವಿ ಮಾಡಿ. ನಿನ್ನ ಗಂಟ ಹಾಕಿ ಹಿಂಗ ಆರಾಮ್ ಕೂತಾನ ನಾಳೆ ಮತ್ತೆ ಎಲ್ಲಿ ಬರ್ತೈತೆ ಎಲ್ಲಿ ಇದು ಅಂತಾನ ಬರೀ ಮದ್ವಿ.
ಹಿರಿ ಮನುಷ್ಯ ಜರ ಕಿಮ್ಮತ್ ಕೊಡೋದ್ ಕಲಿ ನಡಿ.
ನೀ ನನಗ್ ಕೊಡು ಮೊದಲು, ನಾವು ಕೊಡ್ತೀನ ಅಲ್ಲಿ ಬಂದಾಳ.
ಇದೆ ಎಲ್ಲಿ.
ಬಾ ಇಲ್ಲಿ ಮ್ಯಾಲ ಬಾ. ನಮಸ್ಕಾರ ಹಿರಿಯಾರ.
ಓ ರಾಮ ಬಾರ್ ಬಾ ಬಾ ಬಾ.
ಬಂದ್ರಿ
ಏನ್ ಅಗ್ದಿ ಜೋಡಿ ಮೇಲೆ ಬಂದಿಲ್ಲ?
ಮತ್ ಮಾಡಿರ್ಲೆ
ಅಲ್ಲೋ ಮಾಡ್ಲಕ್ಕ ಅಂತದ ನಾ ಏನ್ ಮಾಡೀನಿ? ಹಾ
ಯಾನ್ ಮದ್ವಿ ಮಾಡ್ರಿ ಮತ್ತ ಅದ ನೀವು ಮಾಡಿ ಚಲೋ ಅಲ್ಲನ್ರಿ?
ಅಲ್ಲ ಮದಿ ಮಾಡುದು ತಪ್ಪೇನ?
ಏ ಮಾಡಿ ಚಲೋ ಅಲ್ಲದಿಲ್ಲ.
ಮತ್ತ ಬಂದ್ ಕೂಡ ನೀವು ಮಾಡಿಲ್ಲ ಅಂದ್ರೆ ಏನ್ ಅರ್ಥ ಅದು?
ಏನ್ ಮಾಡುದ್ರಿ ಒಟ್ಟ ನನ್ ಮಾತ್ ಕೇಳಲ್ರಿ.
ಮಾತು ಕೇಳಕ್ ನೀ ಆಕಿ ಹೆಂಗ್ ಹೇಳ್ತಾ ಹಂಗ ಕೇಳ್ಬೇಕು, ಆಕಿ ಏನ್ ತಗೊಂಬ ತಂದ್ ಕೊಡ್ಬೇಕು.
ಅದನ್ನೆಲ್ಲಾ ತಂದು ಕೊಟ್ಟನ್ರಿ.
ಹಾ
ನೀವ್ ಒಂದ್ ಮಾತ್ ಮಾತಾಡಿದ್ರ ಗೊತ್ತೈತೇನು ಮದ್ವೆ ಆಗ್ರಿ?
ಯಾಕೆ ಹೋತಂಗ ಇವ ಏನ್ ಹಿಂಗ್ಯಾಕ್ ಮಾತಾಡ್ತಾನು?
ಅವಂದ ತಲಿ ಕೆಟ್ಟೈತ್ರಿ ಅನ್ನಾರ.
ಮತ್ತೆ ಏನ್ ಹೇಳ ಏನ್ ಬಂದ್ ಮಾತ್ ನನಗ ಹೇಳ್ತಾನ.
ಏನ್ ಹೇಳೋದ್ರಿ ಬ್ಯಾನ್ ಬರ್ಲಿ ಹಗಲ ರಾತ್ರಿ ಬರೇ ಬಳ್ಳೊಳ್ಳಿ ಬಳ್ಳೊಳ್ಳಿ ಕುತ್ರ ಬಳ್ಳೊಳ್ಳಿ ನಿತ್ರ ಬಳ್ಳೊಳ್ಳಿ. ಏನೋ ನೀವ್ ಮದ್ವ್ಯಾಗ ಬಳ್ಳೊಳ್ಳಿ ಕುಡ್ತನ ಅಂದಿದ್ರತ್ರಿ, ಮಾತ್ ಮಾಡಿದ್ರತ ಅದ್ನ ತಲಿ ತಿತ್ತೈತ್ರಿ ಎದ್ರ ಬಿದ್ರ.
ಹಾ ಇದು ಬಳ್ಳೊಳ್ಳಿ ಸಂಬಂಧ ಹಿಂಗ ಇದ ಏನ್ ಬಳ್ಳೊಳ್ಳಿ ಒಂದು ತಿಳಿವಾತ ನನಗಿದ.
ಹಾ ರೀ.
ಒಂದ್ ವರ್ಷ ಆತ್ರಿ ನಾ ಮಾವ ಕೊಡ್ತನಂತ ಮದ್ವೆ ಹೇಳಿದ್ರಿ.
ಹಾ ಹ್ಮ್ ಅದಲ್ಲ ಅದಲ್ಲ
ಅದಕ್ ನೀವ್ ನೋಡುದಾರಿಲ್ರಿ ಮತ್ ಅದಕ್ಕ ನಿಮ್ ಕಡೆ ಈಗ ಬಂದಿದೀವ್ರಿ ನಾವ್ರಿ.
ಅಂದ್ರೆ ಇದು ಇಟ್ಟೆಲ್ಲ ಆಗುದ ಆಗಿದ್ದ ಬಳ್ಳೊಳ್ಳಿ ಸಂಬಂಧ.
ಹಾ ಬಳ್ಳೊಳ್ಳಿ ಸಂಬಂಧ ನೋಡ್ರಿ.
ಏ ಅದೇನೋ ಹೇಳಾತ್ ಬಿಡ. ಏನು ಕೊಟ್ಟಾರ ಇಂದ್ರ ನಾಳೆ ಕೊಟ್ಟಾರ ಯಾಕ ಅನ್ಸ್ತಿ?
ಅಟ್ಟ ದೀರ್ ಇಲ್ರಿ ಅನ್ನಾರಿ, ಸಾಯಾರಂಗ್ ಮಾಡತನ್ರಿ ಅವ.
ಹುಚ್ಚುಗಾಟಿ
ಒಂದ್ ವರ್ಷ ಮಾತು ಕೊಟ್ಟಿದ್ರಿ ಮಾವ್ರಿ, ನಿಮ್ ಮುಂದೆ ಕೊಟ್ಟಿದ್ರಲ್ಲ.
ಒಂದ್ ವರ್ಷ ಆದ್ಮೇಲೆ ಹಂಗ ಬೆನ್ ಹತ್ತೆ ಬಿಡುದು ಅಲ್ಲೇ ತಡ್ಕೋ ಸ್ವಲ್ಪ ಕೊಡ್ತಾರ.
ನಾ ತಡ್ಕೋದಿಲ್ರಿ.
ಹಾ ಹ್ಮ್
ಒಟ್ಟ ಹೆಂಗ್ ಮಾಡ್ತೀರಿ ಮಾಡ್ರಿ. ಇವತ್ತು ನನಗ್ ಬಳ್ಳೊಳ್ಳಿ ಬೇಕಂದ್ರ ಬೇಕ್ರಿ.
ಬಳ್ಳೊಳ್ಳಿ ಬೇಕಾದ್ರೆ ಒಮ್ಮೆ ಹೆಂಗ ಆಕತ್ತು ಹೇಳು.
ಒಟ್ಟ ನೀವ್ ಅದನ್ನ ಏನು ಹೇಳ್ಬೇಡ್ರಿ. ಇಲ್ಲಿ ನಾ ಮಾವ ಫೋನ್ ಹಚ್ಚಿ ಕೊಡ್ತೇನ್ರಿ, ನೀವ ಮಾತಾಡಕಿರದಪ್ಪ.
ಹಾ ಬ್ಯಾಡ ಬಿಡು, ಈಗ ಏನ್ ಮಾಡುದು?
ನೀವು ಸುಮ್ಕೊಂಡ್ರಿ.
ಆಮೇಲೆ
ಈಗ ಒಂದ್ ವರ್ಷ ಆತ್ರಿ ಈಗ ಹಂಗ ಒಂದ್ ಅಂದ.
ಮನಿಗ್ ಹೋಗಿ ಭೇಟಿ ಆಗಿ ಹೇಳೋದ್ ಬಿಡ.
ಏ ಬ್ಯಾಡ್ರಿ, ನಾ ಫೋನ್ ಹಚ್ತೇನ್ರಿ, ಮಾತಾಡಕಿರ್ತಪ್ಪ.
ಒಂದ್ ವರ್ಷ ಆತ್ರ ಅವ್ ಹಡ್ಯಾನ್ ಕಳೆ ತಡ್ಕೊಂಡಂಗ್ ತಡ್ಕೊಂಡನ್ರಿ.
ದಪ್ಪ
ಏನು ಮರ ನೀವೆಲ್ಲ ನಮ್ ಕಾಲ್ನಾಗ ಹಿಂಗ ಒಟ್ಟ ಇರ್ಲಿಲ್ಲ.
ಹಲೋ ರೀ ಮಮ್ಮ ರೀ, ಇಲ್ಲಿ ಅಟ ನಮ್ ಹಿರಿಯರ್ ಕೈ ಕೊಡ್ತೀವಿ ನೋಡ್ರಿ. ಹೇಳಿ ನಮ್ಮ ಮಾವ್ರಿ.
ಯಾರು? ಹಲೋ ರೀ ಹಿರಿಯರ. ಏನಿಲ್ರಿ, ನಮ್ ಹುಡುಗ ನಿಮ್ ಮಗನ ಕರ್ಕೊಂಡ್ ನಮ್ ಮನಿಗ್ ಬಂದಾರು. ಏನ ಅದು ಏನೋ ಅವತ್ತ ಇದ್ರಾಗ ಮದ್ವೆ ಆಗಿ ಮಾತುಕತೆ ಆಗಿದ್ದು ನೋಡ್ರಿ. ಅದ ರೀ ಬಳ್ಳೊಳ್ಳಿ ಕೊಡ್ತೇವು ಬಳ್ಳೊಳ್ಳಿ ಕೊಡ್ತೇವ್ ಅಂತೇಳಿ. ಹಾ ಅದನ್ನ ಕೇಳಾಕ್ ಬಂದಾರು. ಅದಕ್ಕ ಮತ್ ಯಾಕ್ರಿ ನೀವು ಅಟ್ಯಾಕ ಇದು ಮಾಡಿ ತಡ ಮಾಡ್ರಿ? ಹೆಂಗ್ರ? ಹಾ 6 ತಿಂಗಳ ಇವು ತಡ್ಕೋಬೇಕಲ್ರಿ.
ಹಿಂಗ್ ಮಾಡ್ಲ, ಒಂದ್ ಕೆಲ್ಸ ಮಾಡ್ರಿ, ಒಂದ್ 10 ನಿಮಿಷ ಟೈಮ್ ತಂದು ಒಂದ್ ಸ್ವಲ್ಪ ಈ ಕಡೆ ಮನಿ ಕಡೆ ಬಂದ್ ಹೋರ್ಲ. ಇಲ್ಲ ಬರ್ರಿ ಬರ್ರಿ, ಏನಾಗೋಲ್ಲ, ಒಂದ್ ಹೋಲಿ ಟೈಮ್ ಹೋಲಿ ಕಡೆ ಬಂದ್ ಸ್ವಲ್ಪ ಬರ್ರಿ. ಯಾಕಂದ್ರ ಅವು ನಾವು ಈಗ ಹಂಗ ಬಿಟ್ಟೇವಂದ್ರ ಸುಳ್ಳ ಜಳ ಆಡ್ತಾವ್ರಿ. ಮತ್ತೆ ಗಂಡ ಐತಿ. ಹ್ಮ್ ಹ್ಮ್ ಇದು ಬಂದ್ ಬಿಡ್ರಿ, ಮತ್ತೆ ಯಾಕ್ರಿ? ಬರ್ರಿ ಬರ್ರಿ, ಬೇಗ ಬರ್ರಿ. ಯಾರೀ ಹಾ ಹೇಳಿನ ಸುಮ್ಮರು, ನೀವು ತಡ್ಕೊಂಡ್ರ ಐತಿಲ್ಲ.
ಲಘು ಲಘು ಬಾತೇವ್ರಿ. ಆಯ್ತು ಆಯ್ತು ಆಯ್ತು.
ಏನ ಏ ಬೈ ಹೇಳ ಅವಂಗ.
ಅಣ್ಣ ಏನ್ ಹೇಳ್ರಿ, ಇದು ಬೇವರ್ಷ ನನ್ನ ಮಾತು ಕೇಳ್ತಂದ್ರ ನಾವ್ಯಾಕ್ ನಿಮ್ ನೆಟ್ಟಗ್ ಬರ್ತಿದ್ದೀವ್ರಿ?
ನಿನ್ ಮಾತು ಒಟ್ಟ ಕೇಳ,
ಒಟ್ಟ ಕೇಳಂಗಿಲ್ರಿ, ಎದ್ರ ಬಳ್ಳೊಳ್ಳಿ ಕುತ್ರ ಬಳ್ಳೊಳ್ಳಿ.
ನಿನ್ನ ಮಾತ ಕೇಳಂಗಿಲ್ಲ ಅಂದ್ರಿ ನನ್ನ ಮಾತು ಹೆಂಗ್ ಕೇಳ್ತಾನ ನೀವು? ಹಂಗದ ನೋಡು ದೋಕಮಾರ, ಅದಕ್ಕ ಹಂಗ ಮಾಡ್ತಾ ಆಕಿ.
ಏನತ್ರಿ?
ಏನ್ ಹೇಳ ಬಾಯ್ಗೆ ಕುಂಡ್ರಿ ಬರ್ರಿ,
ಹಾ ರೀ. ಏ ಅಲ್ಲಿ ಕುಂಡ್ರಲ್ರಿ ನಾವು ನಿಮ್ಮ ಬಳ್ಳೊಳ್ಳಿ ಕುಡಿಸುತ್ತಾಕ ನಿಮ್ಮ ಹೊರಸರ ಮುಂದೆ ಕುಂಡಾರ. ಕುಂಡ್ರಲ್ಲಿ ಕುಂಡ್ರಲ್ಲಿ.
ಇಲ್ಲೇ ಕುಂಡ್ರವ.
ಹಾ ಇಲ್ಲೇ ರೀ, ನಾನು ಒಟ್ಟು ಬಳ್ಳೊಳ್ಳಿ ಬೇಕು.
ನಾವಳಿ ಇವಕ್ಕ ಗಂಟು ಹಾಕಿವಿ ಮಾರ ನೋಡ್ ಇವಕ್ಕ ಇವಕ್ಕ ಕುಂಡ್ತಂಗಿ ಕುಂಡ್ರಿ, ಇನ್ನು ಕುಂಡ್ರ
ಹಾ
ಹಿಂಗ ಮಾಡ್ತೈತ್ ನೋಡ್ರಿ ಅಣ್ಣಾರಿ.
ಆತ.
ಕುಂಡ್ರ, ನಿನ್ಗೆ ಏನ್ ಗೊತ್ತೈತಿ, ಸುಮ್ ಕುಂಡ್ರ.
ನಾಯಿಗತೆ.
ಇವ್ ನೋಡ್ರೆ ಗೊತ್ತಾತ ತಂಗಿ ನನಗೆ ಹೆಂಗ್ ಕೂತಾವ ನೀವು. ಸಾಲ ಕೊಟ್ಟಾರ ಮನಿ ಬರೇ ಜೋಡ್ ಮಾಡಿದ ತಪ್ಪಿಗೆ ನನ್ನ ಮನಿ ಮುಂದೆ ಕೂತಾರ ಅವನು. ಬರೀ ಸಾಲ ಗಿಲ್ಲ ಕೊಟ್ಟಿನಂದ್ರ ಇದ್ದ ಮನಿನ ಹಂಪ ಇರ್ತೀನಿ. ಮೊದಲ ಒಂಟು ಬೀಜ ನಾನು.
ಏನ್ರಿ ಹಿರಿಯರ್ ಏನ್ ವಡ ವಡ ಹತ್ತೀರಿ?
ಏ ಮಾರ ಏನಿಲ್ಲಪ್ಪ, ನನ್ನ ಸಂಕಟ ನಾ ಹೇಳ್ಕೋತ, ನೀವು ಕುಂಡ್ರಿ ಆರಾಮ್ ಕುಂಡ್ರಿ.
ಫೋನ್ ಹಚ್ರಿ ನಮ್ಮ ಮಾವನ್ ಫೋನ್.
ಬರ್ತಾನೋ ಶಿವ ಬರ್ತಾನ ಕುಂಟು ಅಲ್ಲೇ ಇಕ್ಕಿರ್ತನ ಎಲ್ಲಿ ಯಾರು ಬರ್ತಿಲ್ಲ ಮುಂಜಾನೆ. ನಾನು ಸುಮ್ ಕೂತಿರ್ತೀನಿ. ಮೊದಲ ತಲಿ ಔಟ್ ಆಗ್ಯಾವ ಮುಂಜಾನೆ ಹೊತ್ತ. ಅವು ಅವು ಅವ್ ಯಾರು ಬಂದಿದ್ದು ಅವ್ನು ಕೊಳಕ್ ಮಾರಿ ಅವು ಹಂಗ ಮಾಡಿ ಅವು. ಇದು ಇವ್ ಬರೋಲ್ ಬೇಕತ್ತೆ ಅವ್ನು ಕರ್ರ ಮಾರಿ ಅವ್ನು.
ಏನ್ ಕಾಲಿ ಬ್ಯಾನೆ ಐತೇನ್ರಿ, ಹಿಂಗ್ಯಾಕ್ ಮಾಡ್ತೀರಿ?
ಮೂಲಾದಾಗ ಐತಿ ಮೂಲಾದಿ.
ಮೂಲಾಗ ಮುಕ್ಳಿ ಆಗತೈತ್ರಿ, ಕಾಲಿಗೆ ಹಂಗ ಆಗ್ತೈತ್ರಿ?
ನೀನು ಅವನು ಜಾಗ ಕಾಲಿಗೆ ಬ್ಯಾನೇರಿ ಅಲ್ಲಿ ಏನಾರ ಸುಮ್ಮನೆ ಕೊಂಡ್ರು ಎತ್ತ ಕಾಣತೀನಿ ನಿನಗ.
ಹಿರಿಯ ಮನುಷ್ಯ ಅದಾರ ನಟ ಕೇಳ್ರಿ, ಹಿಂಗ್ಯಾಕ್ ಮಾಡ್ತೀರಿ, ಸಿಟಿಗೆ ಬರ್ತಿರ್ಲಿ.
ತಮ್ಮ ನನಗೆ ಎದ್ದ ನಿನ್ ಇಕರ್ಸಾಟು ತಾಕತ್ತಿಲ್ಲ ನನಗ. ಏನ ತಡ್ಕೋ, ಹೇಳಿ ಮತ್ತ ತಿಳ್ಕೊ. ಏನ
ಆಯ್ತಾಯ್ತು, ಫೋನ್ ಹಚ್ರಿ ನಮ್ಮ ಮಾವ.
ಈ ಕಲ್ಲ
ಇಲ್ಲ ಇಲ್ಲ, ಬರ್ತಾರ ಬರ್ತಾರ.
ಸುಮ್ಮ ಕುಂಡ್ರಪ್ಪ, ಎಲ್ಲಿ ಕಾಡ್ತಿ? ಅವನು ಮುಂಜು ಏನೇನ ಅವನು
ಒಂದ್ ವರ್ಷ ಆತ್ರಿ ಹಿರಿಯರ.
ವರ್ಷಾಗಿ ಬೆಂಕಿ ಹಚ್ಚಲೇ ನಾವು. ನನಗೆ ದಿನ ಹೊತ್ತೊಂಟ್ರೆ ನಿಮ್ಮಂತರ ಬರ್ತಾ ಎಟ್ಟ ತಡ್ಕೊಳ್ಳಿ. ಮೊದಲ ಬಿಪಿಗಳು ಖಾಲಿ ಆಗ್ಯಾವ.
ಆಯ್ತಾಯ್ತು, ನಮ್ಮ ಬಳ್ಳೊಳ್ಳಿ ಬರ್ತಕ್ಕ ಶಾಂತ.
ಅವನು ಯಾಕ ಯಾಕಂದ್ರ ಅವನ
ಇರಿ ಇರಿ. ಹಾ
ನಿನಗೇನು ಕಾಡ್ತಾನೆ? ಏ ಬಾಯಿ ತಗೋ ಅವನ ಸ್ವಲ್ಪ ರಮಸವನ ರಮಸವನ ಎಟ್ಟ ಮಾಡ್ತತ ಅವನದು.
ಇತ್ರ ಬ್ಯಾಡ ಬರ್ಲಿ, ನಾನ್ ಸಣ್ಣ ಹುಡುಗ ಐತಿ ರಮ್ಸಾಕ ನೆಟ್ಟ ಕೊಂಡಾಕ ನೀನು ಜನ ಎತ್ತಲಿ.
ನೀ ಸುಮ್ಮನೆ, ನಿನಗೇನು ಗೊತ್ತೈತಿ, ನಾನು ಹಾಕಿ ಬೈ ನನಗೆ.
ಏ
ಇಲ್ಲ ಇಲ್ಲ, ನೀವು
ಅದ
ಹಿಡಿಬೇಡ ಹಂಗ ಹಿರಿಯರ ಮುಂದ.
ಗೌಡ ಸತ್ತು ಗಿದ್ದಕ್ಕ BP ಹರ್ಕೊಂಡ್.
ಎತ್ತರ ತಡ್ಕೋಬೇಕು ಅವನು.
ಮತ್ ಬಳ್ಳೊಳ್ಳಿ ಬಂದಿಲ್ಲ ನಮ್ಗ.
ಹಾ ಬಾಯ್ ಚಂದಗಿರ.
ಇರ್ಲಿ ಇರ್ಲಿ, ಸುಮ್ಕೊಂಡು ಭಾಳ ಬ್ಯಾರೆ ಅದ ಶಾಂತ.
ಏನ್ ದೋಸ್ತ ಸ್ವಾಟ ಬಳ್ಳೊಳ್ಳಿಗಾಗಿ ನಾನಲ್ಲೇ ಹಿರಿಯರ್ತನ ಹೋಗ್ಯಾನತ್ತ.
ಹಾನ ಹೊಲ ಕೊಡ್ಸಾಲೆ ಅಂತ ಕೆಲಸ ಮಾಡ್ಯಾನ ಅವ.
ಹಾ
ಈ ಮೊನ್ನೆ ಒಂದ್ ವರ್ಷನ ಆಗಿಲ್ಲ ಮದ್ವೆಯಾಗಿ,
ಅಟ್ಟ ಆತು ಅಮರ.
ಹಿಂಗ ಅಟ್ಟ ಕಾಲಿ ಹೋಗ್ಯಾನ.
ಹಾ ಅಟ್ಟ ಕಾಲು ಹೋಗ್ಯಾನ, ಎಷ್ಟು ಶಾಣೆ ಇರ್ಬೇಕು.
ಅಯ್ಯಪ್ಪ,
ನಡಿ ಅವ್ರ ಬಳ್ಳೊಳ್ಳಿ ಕೊಟ್ಟ ಬಾದ್ ಮಾಡ್.
ಒಳ್ಳೊಳ್ಳೆ ಕುಡ್ದು ಆತ್ ಬಿಡು. ಇದ್ದವ್ರು ಮಧ್ಯಾಹ್ನದಾಗ ಕಳಿ ಒಳ್ಳೆ ಕಾಣ್ತಾನ ಇವ.
ಬಾ ತಿರ್ಸಟ್ರಿ ಅದಾನ.
ಹಾ ಮರಯ, ಒಳ್ಳೆ ಕ್ವಾಟ್ ಕೂತಾಳಪ್ಪ ಹುಡುಗಿ, ಕಾಮನ್ ಹುಡುಗಿ ಇಲ್ಲ.
ಯಪ್ಪ ತಮ್ಮ ಒಟ್ಟ ಸುಮ್ಕೊಂಡ್ರ ಏನ ನಿನಗ ನ್ಯಾಯ ಬೇಕಿಲ್ಲ?
ಹೋರಿ. ಹ್ಞೂ ಅಂದಿರ್ಲಿ. ಹಾ ಹಾ ರೀ.
ಬೇಕಿಲ್ಲ?
ನಾಯಿ ಬ್ಯಾಡ್ರಿ, ಬಳ್ಳೊಳ್ಳಿ ಬಳ್ಳೊಳ್ರಿ. ಏನಾತ್ರಿ?
ಕಲ್ ತಗೋ, ಕಲ್ ತಗೊಮ್ಮ, ಇಲ್ಲಿ ಹೊಡಿ, ಒಂದ ಎಡಿಗೆ ಹೋಗತ್ ಹೊಡಿ.
ಏ ಇಲ್ಲ ಇಲ್ಲ. ಹಾ ಹಾ, ನಾಯಿನ ಬೇಕಾರಿ ನಾಯಿ.
ನಾ ಎಲ್ಲೋ ನ್ಯಾಯ ಅಂದ್ರ ಅದ ಬಳ್ಳೊಳ್ಳಿ ಕೊಡ್ತೀನಿ, ಸುಮ್ಮನೆ ಕೊಂಡ್ರ ಒಟ್ಟ ಮಾತಾಡ್ಬೇಡ.
ಹಾ ಹಿಂಗಂದ್ರೆ ನಾಯಿ ನಾಯಿ ಅಂತ ಕೇಳಿಸ್ತಾರೆ ನಾನು.
ಹಾಕ್ಲಿ ಆ ಮುದುಕ್ ಮನುಷ್ಯನ್ ಜೀವ ಎದಕ್ ತಿಂತಿ? ಎಲ್ಲಾರ ಸತ್ತಿಗಿದ್ದ ಸೆಟ್ಟದ್ ಹಾದ್ಗಿದ್ದತ್ತ.
ಏ ಬಳ್ಳೊಳ್ಳಿ ಬರ್ತಕ್ಕ ನಾನು ಶೆಟ್ಟಿ ಗುರ್ತ ನನ್ನ ಹಿಡ್ಕೊಂಡು ಇಲ್ರಿ, ಹಿಡ್ಕೊಂಡು ಕೂತ್ ಬಿಡ್ತಾನ.
ಯವು ಇನ್ನ ನಿನ್ನ ಗಂಡ ಬೇಸ್ ತಂಗಿ, ನೀನ್ ನನ್ನ ಪೂರಾ ಅಳು ಹತ್ತಾಡಿತೀನಿ ಅಂದ.
ಹಾ ರೀ, ಹಲಿಗೆ ಹೆಲಿಗೆ ಜೀವನ ಮಾಡ್ಯಾರಿ.
ಇಲ್ರಿ ಗೌಡ್ರ, ಅವ್ ನಿಮ್ಮನ್ನ ಕಾಡಾತಿದ್ರಲ್ಲ, ಅದಕ್ ನಾವ್ ಸಮಾಧಾನ ಮಾಡೀನ್ರಿ ಜರ. ಹಂಗ ಐತ್ರ ಅದ್ ಹುಚ್ಚಪೆಲ್ಲ ಅಂತದ.
ಇನ್ನ ನನಗ ಬದುಕು ಆಸೆ ಐತೆ ಅವು ಏನ.
ಏ ಅವ್ರ ಬಾರಿ ನಮ್ ಗೌಡ್ರು ಹಿರಿಯರ.
ಹಿಂಗ ಮಾಡ್ತಾನ ನೋಡ್ರಿ, ಹದ ಇದ್ದಾಗ ಕದ ಹಿಡಿತಾನ್ರಿ ಅವ್.
ಸುಮ್ಮನಿರು, ಹೊಡಿತೀನಿ ಮತ್ತೇನ. ಇಲ್ಲಾಡ್ರಿ ಹಂಗ
ಹಾ ಯಾಕೆ ಹಾಪದಾಳು ನಿಮಗಿಬ್ಬರು ಜೋಡ್ ನಾ ಹಾಪ ಆಗೇನು ಇದು ಗೊತ್ತಾಗತ್ತ.
ಸುಮ್ಮನಿರ್ಕ ಫೋನ್.
ನಾ ಹಾಪಿದ್ನ ಇವ್ರ್ಯಾಕ ಜೋಡ್ ಮಾಡ್ತೀನಿ ಬಿಡ್ತಾರೆ. ಹಾಪ ಮಕ್ಳು ಅಲ್ಲಿ ಬಂದ ಅವನು ಕಡಕ ಮಾರಿ ಬರ್ಕೊಂಡ್ರಲ್ಲ.
ಹಿರಿಯರ
ಅಣ್ಣ, ಹಿರಿಯಾರು ನಿಮ್ಮ ಹಳೆಯ ಮಗಳು ಇಲ್ಲೇ ಕೂತಾರಲ್ಲ, ಕಾಟಿಗೆ ಕೂತಾನಪ್ಪ ಅವ್ರ ಬಾಗಲ್ ಹೊರ್ಸಲ್ಕ.
ಹಾ ಹೌದಿಲ್ಲ ಕೂತಾರ. ನಡಿಪ ನಡಿ ನಡಿ ನಡಿ.
ನಮಸ್ಕಾರ ರೀ ಹಿರಿಯಾರ.
ಏ ಬರ್ರಿ ಬರ್ರಿ ಯಾರ ಆದ್ರೂ ನಿಮ್ಮದು ಇದು ಲೆಕ್ಕ ಅಲ್ರಿಪ್ಪ.
ಹಾ ರೀ. ಏನ್ರಿ ಅಂತ ಲೆಕ್ಕ ತಪ್ಪ್ರಿ ಏನ್ ಮಾಡೀನಿ?
ಬೆಳ್ಳುಳ್ಳಿ ಕೊಡ್ತಂತೇಳಿ ಒಂದ್ ವರ್ಷ ಆತ.
ಯಾಕೆ ಕೊಡ್ದನ್ ಏನ್ರಿ?
ಮತ್ ನೋಡ್ರಿ ಈಗ ಅದ್ರ ಸಂಬಂಧ ಓಡಿ ಇಲ್ಲಿ ಬಂದಾರ ಅವ್ರು. ಹೆಂಗ್ ಮಾಡವ್ರು ಖರೆ
ಕರೇನ ಕರೇನ ರೀ.
ನೀ ಸುಮ್ಮ ಕೊಂಡ.
ಅಲ್ಲೋ ಯಾವಾಗಿಂದ ನೋಡ್ಲತ್ತನ ಅವೇನು ಗಾಡ್ಯಾಗ ತೊಗೊಂಬರಕ್ ವಾಜ್ ಒತ್ಲ
ತಮ್ಮ.
ಹಾ ರೀ.
ಇಲ್ಲಿ ನಿಮ್ಮ ಮಾವ ತಾನು ಅವೇನ್ರಿ ಬೆಳ್ಳುಳ್ಳಿ ವಾಜ್ಯ ಹೊಟ್ಲತಾನ
ಹ್ಞೂ ರೀ. ಇಲ್ಲ ರೀ ಹಿರಿಯರ, ನಮ್ಮ ಮಾವಿನ ಬಿರ್ಸ್ಲಿ ಬಂದಾನಂದ್ರ ಹಿಂದ ಗಾಡ್ಯಾಗ ಬರ್ಲಾತಿರ್ಬೇಕ್ರಿ.
ಹಿಂಗತ್ತೇನ?
ಹಾ ಅದಕ್ಕೇನ್ರಿ ಅವ್ರು ಮತ್ತೆ ದೊಡ್ಡ ಮಂದಿ ಆತಾರ, ಗಾಡಿ ದೊಡ್ಡ ಗಾಡ್ಯಾಗ ಬರ್ಲಾತಿರ್ಬೇಕ.
ಹಾ ಇರ್ಬೋದು ಇರ್ಬೋದು ಇರ್ಬೋದು.
ಹಾ
ಹಿರಿಯರ ಬಳ್ಳ ವಾಜ್ ಏನ್ರಿ ನನಗವ ತಂದ ಬಿಟ್ಟನ್ರಿ ಬರುತ್ನ್ಯಾಗ.
ಬೆಳ್ಳುಳ್ಳಿ ತಂದ್ರೆ ಎಲ್ರಿ ಏನ್ ಎಲ್ಲಿ ಕಾಣವಲ್ಲ?
ಹ್ಞೂ ಗಾಡಿನ ಇಲ್ರಿ.
ಕೇಳಾತನು ಕೇಳಾತನು ಮತ್ತೆ ಬರ್ದ ನೀವು ಹಂಗ ಬಂದ್ರಿ ಎಲ್ಲೈತಿ ಏನು ಬೆಳ್ಳುಳ್ಳಿ ಕಾಣವಲ್ಲ ಏನು?
ಹಾ ಆಯ್ತು.
ಹಾ ಹಿಡಿ ನೀನು ಬಳ್ಳೊಳ್ಳಿ ತಗೋ, ನೀ ಯಾರು ಹೇಳಿದಿಲ್ಲ ಹಿಡಿ ಕೈ ಮುಂದಾರ.
ಹಾ
ಓ ಮಂಜಾವ್ರಿ, ನಾವು ಕೇಳಿದ್ದೇನು ನೀವು ಕೊಡುವುದೇನು? ಹ್ಯಾಂಗ್ರಿ ನಿಮ್ಮ?
ಇವು ಬಳ್ಳೊಳ್ಳಿ ಅಲ್ರಿ?
ಒಟ್ಟ ಚಸ್ಮಾ ಒರ್ಸ್ಬೋರಿದನ ಹೆಂಗ್ರಿ? ಮತ್ತೆ ಇವ್ ಬಳ್ಳೊಳ್ಳಿ ಅಲ್ಲ ಅಂದ್ರೆ ಇನ್ನ ಏನಂತ ತಿಳ್ಕೊಂಡ್ರಿ ನೀವು? ನಾ ಮಾತೇನ್ ಕೊಟ್ಟಿನಿ, ಬಳ್ಳೊಳ್ಳಿ ಕೊಡ್ತಾನೆ ಹೇಳಿದ್ನಲ್ರಿ. ಲಗ್ನದಾಗ ಮಾತು ಕೊಟ್ಟಂಗ್ರಿ ಅವ್ರಿನ ಅವ್ರ ತೋರಿ ಬಳ್ಳೊಳ್ಳಿ.
ಹಿರಿಯಾರ ಅಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮಾವ ಬಳ್ಳೊಳ್ಳಿ ಅಂತ ತಂದ ನೋಡ್ರಿ, ಅಡಿಗೆ ಅಂತ ಬಳ್ಳೊಳ್ಳಿ ತಂದಾನ್ರಿ.
ಹೌದ್ಲೇ,
ಮತ್ ಬಂದ ನೋಡ್ರಿ, ಯಾಕೆ ಹೊಳಿ ಕೊಟ್ಟಿದ್ದೀನ್ರಿ ನಾ? ನಮ್ಮ ಮಾವ ಹಿಂಗದ ಅಂತ ಗೊತ್ತಿದ್ರ ನೋಡ್ರಿ.
ನಾನು ಎಲ್ರೇ ಇದ್ ಬೆಳ್ಳುಳ್ಳಿನ ಆಕಳ ಎಮ್ಮೆ ಹಿಂಗ ಕೊಡ್ತಾರ ಹಿಂಗ ತಿಳ್ಕೊಂಡಿನ್ಯಾ.
ಹಾ ರೀ.
ಇದೇ ನಿಮ್ಮ ಮಾವು ಅಡಿಗೆ ಹಾಕು ಬೆಳ್ಳುಳ್ತಾನ.
ಈಗ ನೀವ ಏನ್ ಹೇಳ್ತೀರಿ ಅನ್ಕತಕ ನನಗ ನನ್ನ ಹೆಂಡತಿ ಬೇದ್ರಿ.
ಏ ಹೌದಪ್ಪ.
ಈಗ ಯಾರಿಗ್ ಬೇಯ್ತೀರಿ ನೋಡ್ರಿ ನೀವು.
ಏ ಆದ್ರೂ ನಿನಗೆ ಸುಮ್ಮನೆ ಬೇದಲ್ಲಿ, ಆದ್ರೆ ನಿಮ್ಮ ಮಾವು ಅನ್ಬಾರ್ದಪ್ಪ.
ಇನ್ ಕಡೆ ಫೋನ್ ಹಚ್ಚಿದಾಗ ಮಾತಾಡಿದ್ ರೆಕಾರ್ಡಿಂಗ್ ಐತೆ ಅಂತ ಹೇಳಿದಿಲ್ಲ?
ಏ ಇಂಥ ಮೋದಿ ಹೆಣ್ಣರ್ ಯಾರು ಕೊಟ್ಟಿದ್ರು? ಕೊಟ್ಟಿದ್ದು ಒಂದ್ ದೊಡ್ಡ ತಪ್ಪು ಹಂಗ.
ಹಾ, ಅದು ಬರೋಬರ್ನ ಬಿಡು.
ಆ ಇವ್ ಹಿಂಗ ಜಿಗಿದಾಡಕತ್ತಂದ್ರ ಆ ರೆಕಾರ್ಡಿಂಗ್ ಐತ್ಲೆ, ಹೋದ ಮಗನ ಪೊಲೀಸ್ ಸ್ಟೇಷನ್ ಕೊಟ್ಟು ಬರ್ತೀನಿ ನಿಮ್ಮನ್ನ.
ರೊಕ್ಕ ಬಿಡಾರ್ಗತ್ತದ ನೀವು.
ಏ ಸುಮ್ಮನೆ ಇದೇ ತದೆ ಲೆಕ್ಕ ಹತ್ತಿದ ಅವ್ ನಿಮ್ಮ ಮಾವ ಇದ್ರೆ ಸ್ಟೇಷನ್ ಗಿಷನ್ ಅನ್ನಕತ್ತಾನ.
ಏ ಕುಡ್ರಿ
ಅವನು ಎದ್ದಾವಲೇ ಹೋಗ ನಿನ್ನ ಅವನು
ನಿನ್ನ ಇಟ್ ಬೇವರ್ಸಿ ಇಟ್ ಅಂಜಿಕಿದ್ರ ಎದಕ್ ಬಳ್ಳೊಳ್ಳಿ ಬಳ್ಳೊಳ್ಳಿ ಅಂತ ನಿನ್ ಬ್ಯಾನ್ ಬರ್ಲಿ ನಿಂದ.
ಹಿರಿಯಾರ, ನೀವು ಕೂಡ್ರಿ, ಕರ್ಕೊಂಡ್ ಹೋಗತ್ತಾರ್ರಿ.
ಸ್ಟೇಷನ್ ಹತ್ತ ಅವ ತಾನು. ಏ ಅಲ್ಲೇ ಕೊಡ್ತು ಹೋಗಿ ಬಾಯಿ. ಏ ಹೋಗಲೇ ಹೋರಿ, ನಾವು ನಾನು ಹೋಗ್ತೀನಿ ಹೇಳ್ತೀನಿ.
ಏ ಬರ್ರಿ
ಏ ಏ ಹಗಲೇ ಮಗಲೇ ಕರ್ಕೊಂಡ್ ಹೋಗ್ ಕರ್ಕೊಂಡ್ ಹೋಗ್ ಮಗನ ಮತ್ತ ಸೊಂಡಿನ ಹರಿದಿತ್ತ.
ಬಿಡೋಲೆ, ಅವ ಮೊದಲ ಸ್ವಾಂಡಿಗೆ ಹರಿತಾನ, ನೀನು ಸ್ವಾಂಡಿ ಹರಿ ನಾನು ಕುಂಡಿ ಹರಿದ ಮಾಡ್ಲಾ?
ಯಪ್ಪ
ಅಲೆ ಮೊದಲ ಅವ್ನು ನಾಲ್ಕು ಹೊಲಿ ಬಿದ್ದಾವ.
ಇದು ಕೂಡ್ರಿ ನೀವು.
ಏ ಬಿಡೋಲೆ, ಏ ಅವನು ನಿಮ್ಗ ನ್ಯಾಯ ಬಗ್ಗೆ ಹರ್ಸು ಆಗಲಿ.
ಏನೇ ಆ ಹಿರಿಯರ್ ಏನ್ ಕೇಳತ್ತು
ಅವ ಹೆಂಗ್ ಮಾತಾಡ್ತಾವ ಅಂತ ಹಿರಿ ಮನುಷ್ಯ ಆಯ್ತು ಕುಂತ್ಮನಿ ಅಂತ. ನೋಡ್ರಾಮ, ನನಗೆ ಸುಳ್ಳ ನೀ ಕಾಡ್ಬೇಡ. ಅವೇನ್ ನಿಮ್ಮ ಮಾವ ಯಾಡ ಬೆಳ್ಳುಳ್ಳಿ ಕೊಟ್ಟನ್ಲ, ಅವ್ ಇಸ್ಕೋ.
ಹಾ ರೀ.
ಏನ ಇಸ್ಕೊಂಡ ಅವ್ ಸೊಂಡ್ಯಾಗ ತುರುಕ್ ಹೋಗಿ ಮನ್ಯಾಗ.
ಬಳ್ಳೊಳ್ಳಿ ಬಳ್ಳೊಳ್ಳಿ ಅಂತ ಸಾಯತಿದ್ ನೋಡ್ ನಮ್ಮ ಅಪ್ಪ ಕಡಿಕ್ ಬಳ್ಳೊಳ್ಳಿ ಕೊಟ್ಟಿಲ್ಲ, ಚಲೋ ಅದಾವಿಲ್ಲ.
ಏ ಚಲೋ ಮಾಡ್ಯ ನಡಿ. ಇದನ್ನ ಸಣ್ಣಗೆ ಜಜ್ಜಿ ನಿಮ್ಮ ಅಪ್ಪಗೆ ಸಾರು ಮಾಡಿ ತಿನ್ಸಕ್ಕೆ. ಮಾವ ನಡಿ, ಮನಿಗ್ ಹೋಗುನು.
ಹೋಗುಣ ನಡಿ ಅಂತ ಒಟ್ಟ ಹಿರಿಯರ್ ಕರ್ಕೊಂಡ್ ಬರ್ತಾನಲ್ಲ.
ಹ್ಮ್ ನಡಿ ಮಾವ. ಈಗ ಹುಡ್ಕೋ, ನನಗೆ ವಾಜ್ ಆಗ್ಯಾವ. ಯಾರು ಇವ್ರನ್ನ?
ಹಾ ಊಟಕ್ಕ
ಏನಪ್ಪ ನಿಮ್ಮ ಮನೆಗೆ? ಶಿವ ಶಿವ, ಇಲ್ಲೇ ದೊಡ್ಡ ಊಟ ಹಾಕಿ ಹೋರ್ ಮಾರ್ರೆ.
ನೀ ನಡಿ, ನಾ ಹೋಗುನು.
ಹಂಗ್ಯಾಂಗ್ರಿ ಹಿರಿಯರ ಬರ್ರಿ.
ಹಿರಿಯರ ನಾವು ನೀವು ಆಮೇಲೆ ಮತ್ತೆ ಇದು ಭೇಟಿ ಆಗೋಣತ್ತ.
ಹಾ ಬರ್ತೇವ್ರಿ,
ಈಗ ಹೋಯ್ ಇವ್ರ ಮನೆಗೆ ಹೋಯ್ ಮೊದಲು. ಹಾ ಹಾ ಹಾ, ಹೋಗ್ರಿ ಹೋಗ್ರಿ.
ನಮಸ್ಕಾರ ರೀ.
ಇವ್ ತಗೋ, ನಿಮ್ಮ ಅಪ್ಪ ಕೊಟ್ಟು ಬಿಡು.
ಹಿಡ್ಕೊ, ಏನ್ ವಾಜ್ಯಾಗತ್ತ ನಿನಗ?
ಇಲ್ಲ, ನನಗೆ ವಾಜ್ಯನ ಆಗ್ಯಾವ, ನಡಿ ತಗೊಂಡ್ ನಡಿ.
ನಿನ್ ಬ್ಯಾನ್ ಬರ್ಲಿ ನಿಂದ.
ಒಂದ್ಸರಿ ಬಂಗಾರ ತೊಳಕೆ ನಡೀನಿ.